ತಂದೆ, ಈ ಲೌಕಿಕ ಪ್ರಪಂಚದಲ್ಲಿ ಉಳಿದುಕೊಳ್ಳುವುದಕ್ಕೆ ನನಗೆ ಇಷ್ಟವಿಲ್ಲ.
ಓ, ಹ್ಮ್
ಅಲೌಕಿಕವಾದಂತಹ ಸುಖವನ್ನು ಅನುಭವಿಸಬೇಕೆಂಬ ಆ ಕುತೂಹಲದಿಂದ ನಾನು ಹೇಳುತ್ತಾ ಇದ್ದೇನೆ.
ಹ್ಮ್ ಹ್ಮ್
ದೇವನನ್ನು ಪಡೆಯಬೇಕು,
ದೇವರನ್ನು ಕಾಣಬೇಕು,
ಮೋಕ್ಷವನ್ನು ಪಡೆಯಬೇಕು, ಅದೇ ಜೀವನದ ಧ್ಯೇಯವಾಗಿದೆ.
ಹ್ಮ್ ಹ್ಮ್
ನೀವು ಕೂಡ ಅದನ್ನೇ ಲಕ್ಷ್ಯವನ್ನು ಇರಿಸಿ ಪರೋಪಕಾರಂ ಇದಂ ಶರೀರಂ ಎನ್ನುತ್ತಾ ಪರರಿ ಪರರಿಗಾಗಿ ಬದುಕುತ್ತಾ ಬಂದಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಈಗ ಈ ಶಬರಿಗಾಗಿ ನೀವು ಹೇಳುತ್ತಿರುವಂತಹ ಈ ಕರ್ತವ್ಯ ನನಗೆ ಬೇಡ ತಂದೆ.
ಹ್ಮ್ ಹ್ಮ್
ಕರ್ತವ್ಯ ಇರುವುದೇ ಹೌದಂತಾದ್ರೆ ಆ ದೇವನನ್ನು ಕಾಣುವಂತಹ ಬಗೆ ಹೇಗೆ, ಆ ದಾರಿ ಹೇಗೆ, ಸಕಲವನ್ನು ತಿಳಿಸಿಕೊಡಬೇಕು ನೀವು.
ಅಂದ್ರೆ ಈಗ ದೇವರನ್ನು ಕಾಣಬೇಕು.
ಹೌದು.
ತಂದೆ ತಾಯಿ ಮತ್ತು ಗುರುಗಳಲ್ಲಿ ದೇವರಿದ್ದಾನೆ ಅಂತ ನಾನು ಹೇಳಿದಾಗ ಅದೆಲ್ಲವೂ ನೀನೇ ನಮಗೆ.
ಆ ಹ್ಮ್
ಇನ್ನು ನೀವು ಹೋದ ಮೇಲೆ ನೀವು ಹೇಳಿದಂತಹ ದೇವರನ್ನು ಕಾಣುವುದು ಹೇಗೆ ಅನ್ನುವುದನ್ನು ನಿನಗೆ ಹೇಳಬೇಕು.
ಹೌದು. ಹ್ಮ್ ಆ ಆ ಹ್ಮ್
ದೇವರು ಹೇಗಿದ್ದಾನೆ, ದೇವರು ಎಲ್ಲಿದ್ದಾನೆ, ದೇವರು ಏನು ಮಾಡುತ್ತಿದ್ದಾನೆ ಎಂಬ ಈ ಪ್ರಶ್ನೆಗಳಿಗೆ ಉತ್ತರ ಬೇಕು.
ಆ ಉತ್ತರ ಬೇಕು ತಂದೆ.
ಮಾಲಿನಿತಿತ
ಹೇಗೆ ಹೇಳಮ್ಮ,
ರೂಪವಿಲ್ಲದ ದೇವ ಪೇಳಲೆಲ್ಲಿಗನೆಂದು ದೇವ ಪೇಳಲೆಲ್ಲಿಗನೆಂದು
ಹೇಗೆ ಹೇಳಮ್ಮ, ಹೇಗೆ ಹೇಳಮ್ಮ
ತಾಳುವ ಮನದ ಕಲ್ಪನೆಗಳು ರೂಪವ
ನಿನ್ನ ಕಲ್ಪನೆ
ಲೀಲೆಯೊಳ ದಿವ್ಯ ಮೂರ್ತಿ. ತಾಳುವ ಮನದ ಕಲ್ಪನೆಗಳು ರೂಪವ ಲೀಲೆಯೊಳ ದಿವ್ಯ ಮೂರ್ತಿ.
ಆ ದಿವ್ಯ ಮೂರ್ತಿ
ನಿನ್ನ ಚಿತ್ತದೊಡೆ ಬಗೆವೆಯೋ ಭಗವಂತ ನಿನ್ನ ಮುಂದೆ ತೋರುವನು, ಭಗವಂತ ನಿನ್ನ ಮುಂದೆ ತೋರುವನು.
ಹೇಗೆ ತಿಳಿವೆ?
ಇನ್ನನು ದಿನವೊಂದೇ ರೂಪವ ಧ್ಯಾನಿತು, ಇನ್ನನು ದಿನವೊಂದೇ ರೂಪವ ಧ್ಯಾನಿತು ಉನ್ನತ ಪದವ ಕೊಂದೆಲ್ಲ. ಇನ್ನನು ದಿನ ಮುಂದೆ ರೂಪವ ಧ್ಯಾನಿತು ಉನ್ನತ ಪದವ ಕೊಂದೆಲ್ಲ. ಬಾಲಿನ ರೂಪ ನಾಮ ರೂಪವಿಲ್ಲದ ದೇವ ಪೇಳಲೆಲ್ಲಿಗನೆಂದು ಬಾಲೇ ಏ
ಮಗಳೇ,
ಜನಕ,
ಬಾಲಿಶವಾದಂತಹ ಮಾತುಗಳಿಂದ ನೀನಾಡಿದ್ರೂ ಕೂಡ ನೀ ಕೇಳಿದ ಪ್ರಶ್ನೆ ಅದು ಬಾಲಿಶವಾದಂತಹ ಪ್ರಶ್ನೆಯಲ್ಲ, ಬಹಳ ದೊಡ್ಡ ಪ್ರಶ್ನೆ.
ಹ್ಮ್ ಅ ಹ್ಮ್
ಆ ಪ್ರಶ್ನೆಗೆ ಉತ್ತರವನ್ನು ಕೊಡುವುದಕ್ಕೆ ನನ್ನಿಂದಲೂ ಕೂಡ ಸಾಧ್ಯ ಇಲ್ಲ ಮಗಳೇ.
ಹ ಹ್ಮ್ ಹ್ಮ್
ದೇವರೆಲ್ಲಿದ್ದಾನೆ, ದೇವರು ಹೇಗಿದ್ದಾನೆ, ದೇವರು ಏನು ಮಾಡುತ್ತಿದ್ದಾನೆ, ಈ ಪ್ರಶ್ನೆಗೆ ನಾನು ಉತ್ತರ ಹೇಗೆ ಕೊಡಲಿ?
ಅ ಅ
ಒಂದು ಕಥೆಯನ್ನು ಸೂಕ್ಷ್ಮವಾಗಿ ನಾನು ಹೇಳ್ತೇನೆ.
ಯಾವುದು?
ಒಂದು ಮಹಾ ಒಬ್ಬ ಊರಿನ ಮಹಾರಾಜ ಅವನ ಸಭಾಸದನದಲ್ಲಿ ಮಂತ್ರಿಗಳಿಗೆಲ್ಲ ವಿದ್ವಾಂಸರಿಗೆಲ್ಲ ಒಂದು ಪ್ರಶ್ನೆಯನ್ನು ಕೇಳಿದನಂತೆ.
ಅ ಹ್ಮ್
ದೇವರು ಎಲ್ಲಿದ್ದಾನೆ ಮತ್ತು ದೇವರು ಈಗ ಏನು ಮಾಡುತ್ತಿದ್ದಾನೆ?
ಅ ಹ್ಮ್
ಈ ಜಟಿಲವಾದ ಪ್ರಶ್ನೆಗೆ ಉತ್ತರವನ್ನು ಕೊಡುವುದಕ್ಕೆ ಅವರಿಂದ ಸಾಧ್ಯವಾಗಲಿಲ್ಲ.
ಅ
ವಿದ್ವಾಂಸರೋ ಮಂತ್ರಿಗಳು ಎಲ್ಲರೂ ಕೂಡ ಏಳು ದಿವಸದ ಅವಕಾಶ ಕೊಡಿ, ಆಮೇಲೆ ಆಲೋಚನೆ ಮಾಡಿ ಹೇಳ್ತೇನೆ ಅಂತ ಹೇಳಿದರು.
ಹ್ಮ್
ಅರಸ ಅವಕಾಶವನ್ನು ಕೊಟ್ಟ.
ಅ
ಆದರೆ ಆರು ದಿನಗಳು ಕಳೆದರೂ ಕೂಡ ಇವರ ಪ್ರಶ್ನೆಗೆ ಉತ್ತರ ಇವರಿಗೆ ಹೊಳೆಯೇ ಇರಲಿಲ್ಲ.
ಅ
ಅದರಲ್ಲಿ ಒಬ್ಬ ವಿದ್ವಾಂಸನ ಮನೆಯಲ್ಲಿ ಅವನಿಗೊಬ್ಬಳು ಮಗಳಿದ್ದಳು.
ಅ ಹ್ಮ್
ಅಪ್ಪನ ಚಿಂತೆಯ ಮುಖವನ್ನು ನೋಡಿ, ಏನಪ್ಪ ನಿಮ್ಮ ಚಿಂತೆ ಅಂತ ಕೇಳಿದಾಗ ಅರಸ ಒಂದು ಪ್ರಶ್ನೆಯನ್ನು ಕೇಳಿದ್ದಾನೆ, ಮಗಳೇ, ದೇವರು ಎಲ್ಲಿದ್ದಾನೆ ಮತ್ತು ದೇವರು ಈಗ ಏನು ಮಾಡುತ್ತಿದ್ದಾನೆ?
ಹ್ಮ್ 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 ಅ ಹ್ಮ್
ಈ ಪ್ರಶ್ನೆಗೆ ಉತ್ತರ ಸಿಗುವುದಿಲ್ವಲ್ಲ ಎಂಬ ಹಾಗೆ ಚಿಂತೆಯಲ್ಲಿದ್ದೇನೆ ಅಂತ ಹೇಳಿದಾಗ ಆ ಮಗಳು ಹೇಳಿದಳಂತೆ, ಇಷ್ಟು ಸಣ್ಣ ಪ್ರಶ್ನೆಗೆ ನೀವು ಯಾಕಪ್ಪಯ್ಯ ಚಿಂತೆ ಮಾಡುವುದು?
ಅ ಹೇಗೆ? ಹ್ಮ್
ನನ್ನನ್ನು ಅರಸನ ಬಳಿಗೆ ಕರೆದುಕೊಂಡು ಹೋಗಿ ಅವನ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೇನೆ.
ಅ ಏನು ಪ್ರಶ್ನೆ?
ಇವನಿಗೆ ಸಂತೋಷ ಆಯಿತು.
ಅ
ಮಗಳನ್ನು ಆಸ್ಥಾನಕ್ಕೆ ಕರೆದುಕೊಂಡು ಹೋದ.
ಹ್ಮ್
ಅರಸ ಕೇಳಿದ, ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು ಕೊನೆಯ ದಿವಸ.
ಅ ಹೇಗೆ?
ಆಗ ಇವ ಹೇಳಿದ, ನಿಮ್ಮ ಪ್ರಶ್ನೆಗೆ ಉತ್ತರ ನಾನಲ್ಲ, ನನ್ನ ಮಗಳು ಕೊಡ್ತಾಳೆ.
ಆ ಹಾ
ಆ ಸಣ್ಣ ಪ್ರಾಯದ ಮಗುವನ್ನು ಕಂಡಾಗ ಅರಸನಿಗೆ ಸಂತೋಷ ಆಯಿತು, ನನ್ನ ಪ್ರಶ್ನೆಗೆ ಇವಳು ಉತ್ತರ ಕೊಡ್ತಾಳಲ್ಲ.
ಹ್ಮ್ ಹ್ಮ್ ಅ ಹ್ಮ್
ಸಂತೋಷಗೊಂಡಂತಹ ಅರಸ ಒಂದು ತಂಬಿಗೆಯ ತುಂಬ ಕುಡಿಯುವುದಕ್ಕೆ ಇವಳಿಗೆ ಹಾಲನ್ನು ಕೊಟ್ಟನಂತೆ.
ಅ
ಹಾಲನ್ನು ಕುಡಿಬೇಕಾದ ಈ ಹೆಣ್ಣು ಮಗು ಆ ಹಾಲನ್ನೇ ತದೇಕ ಚಿತ್ತದಿಂದ ನೋಡ್ತಾ ನಿಂತಿತು.
ಹ್ಮ್ ಹ್ಮ್
ಅರಸನಿಗೆ ಆಶ್ಚರ್ಯವಾಯಿತು.
ಅ ಹ್ಮ್
ಕೇಳಿದ, ಮಗಳೇ, ಆ ಹಾಲನ್ನು ಕುಡಿಯುವುದಕ್ಕೆ ಕೊಟ್ಟದ್ದು, ಹಾಲನ್ನೇ ನೋಡ್ತಾ ಇದೆಯಲ್ಲ ಯಾಕೆ?
ಹ್ಮ್
ಆಗ ಇವಳು ಹೇಳಿದಳಂತೆ, ಮಹಾಪ್ರಭು, ಈ ಹಾಲಿನ ಒಳಗೆ ಬೆಣ್ಣೆ ಉಂಟು ಅಂತ ಹೇಳ್ತಾರೆ, ತುಪ್ಪ ಉಂಟು ಅಂತ ಹೇಳ್ತಾರೆ, ನನಗೆ ಹಾಲು ಮಾತ್ರ ಕಾಣ್ತದೆ, ಬೆಣ್ಣೆ ಎಲ್ಲಿ ಉಂಟು, ತುಪ್ಪ ಎಲ್ಲಿ ಉಂಟು?
ಅ ಹ್ಮ್ ಹ್ಮ್ ಹ್ಮ್
ಅರಸನಿಗೆ ಆಶ್ಚರ್ಯ ಆಯಿತು.
ಆ ಹ್ಮ್
ಇರುವುದು ಹೌದು ಮಗಳೇ, ಹಾಗಂತ ಹಾಲಿನಲ್ಲಿ ಅದನ್ನು ಕಾಣಬೇಕು ಅಂತಾದ್ರೆ ನಾವು ಪ್ರಯತ್ನ ಮಾಡಬೇಕು.
ಹ್ಮ್
ಹಾಲಿನಿಂದ ಬೆಣ್ಣೆ ತೆಗೆಯಬೇಕು ಅಂತಾದ್ರೆ ಹಾಲನ್ನು ಮತಿಸಬೇಕು.
ಹೌದು, ಬೆಣ್ಣೆ
ಮತಿಸಿದಾಗ ಬೆಣ್ಣೆ ಬರ್ತದೆ, ಆ ಬೆಣ್ಣೆಯನ್ನು ಕಾಯಿಸಿದಾಗ ತುಪ್ಪ ಸಿಗುತ್ತದೆ ಅಂತ ಹೇಳಿದ.
ತುಪ್ಪ ಹ್ಮ್ ಆ
ಹಾಗಿದ್ರೆ ನಿಮ್ಮ ಪ್ರಶ್ನೆಗೆ ಉತ್ತರ ಅದೇ ಅಲ್ವೇ?
ಆ
ಹಾಲಿನ ಒಳಗೆ ಬೆಣ್ಣೆಯೂ ಉಂಟು, ತುಪ್ಪವೂ ಉಂಟು.
ಹ್ಮ್
ಈ ಲೋಕದಲ್ಲಿಯೂ ಭಗವಂತ ಅನ್ನುವವ ಇದ್ದಾನೆ.
ಆ
ಭಗವಂತ ಅನ್ನುವಂತಹ ಬೆಣ್ಣೆ ತುಪ್ಪವನ್ನು ನಾವು ಪಡೆಯಬೇಕು ಅಂತಾದ್ರೆ ಮನಸ್ಸನ್ನುವ ಕಡಲನ್ನು ನಾವು ಮತಿಸಬೇಕು.
ಮತ್ತೆ ಸರ್ ಆ
ಭಕ್ತಿ ಅನ್ನುವಂತಹ ಆ ಒಂದು ಭಕ್ತಿಯಿಂದ ನಾವು ಆ ನಮ್ಮ ಹೃದಯವನ್ನು ಮತಿಸಿದಾಗ ದೇವರು ಖಂಡಿತ ನಮ್ಮ ಕಣ್ಣಿಗೆ ಕಾಣುತ್ತಾನೆ.
ಹ್ಮ್ ಆ
ಇದು ನಿಮ್ಮ ಒಂದನೇ ಪ್ರಶ್ನೆಗೆ ಉತ್ತರ.
ಹ್ಮ್
ಇನ್ನೊಂದು, ದೇವರು ಈಗ ಏನು ಮಾಡುತ್ತಿದ್ದಾನೆ?
ಹ್ಮ್ ಏನು?
ಈ ಪ್ರಶ್ನೆಗೆ ಉತ್ತರ ಏನು? ಆಗ ಇವಳು ಹೇಳಿದಳಂತೆ, ಪ್ರಶ್ನೆಯನ್ನು ಕೇಳುವುದು ನೀವು, ಉತ್ತರ ಕೊಡುವವ ನಾನು.
ಆ ಆ
ಯಾವಾಗಲೂ ಪ್ರಶ್ನೆ ಕೇಳುವವ ಶಿಷ್ಯ, ಉತ್ತರ ಕೊಡುವವ ಗುರು.
ಹ್ಮ್
ಶಿಷ್ಯನಾಗಿ ನೀವು ಅಲ್ಲಿ ಕೂತ್ಕೊಳ್ಳುವುದಲ್ಲ, ಕೆಳಗೆ ಕೂತ್ಕೊಳ್ಳಿ, ನಾನು ಗುರುವಾಗಿ ಸಿಂಹಾಸನದಲ್ಲಿ ಕೂತ್ಕೊಳ್ತೇನೆ.
ಆ ಹ್ಮ್
ಅರಸ ಒಪ್ಪಿದ. ಈ ಹೆಣ್ಣು ಮಗು ಸಿಂಹಾಸನದಲ್ಲಿ ಹೋಗಿ ಕುಳಿತುಕೊಂಡಳು.
ಹ್ಮ್
ಅರಸ ಹೋಗಿ ಕೆಳಗೆ ಕುಳಿತ.
ಆ
ಆಗ ಕೇಳಿದ, ದೇವರು ಏನು ಮಾಡುತ್ತಿದ್ದಾನೆ?
ಹ್ಮ್ ಏನು?
ಆಗ ಇವಳು ಏನು ಹೇಳಿದಳು? ದೇವರು ಇದನ್ನೇ ಮಾಡ್ತಾ ಇದ್ದಾನೆ.
ಹ್ಮ್
ದೇವರು ಮನಸ್ಸು ಮಾಡಿದ್ರೆ ಅರಸ ಕೆಳಗೆ ಕುಳಿತುಕೊಳ್ತಾನೆ, ಕೆಳಗೆ ಕುಳಿತ ಒಬ್ಬ ವ್ಯಕ್ತಿ ಮೇಲೆ ಕೂತ್ಕೊಳ್ತಾನೆ.
ಮೇಲೆ ಆ
ದೇವರು ಮನಸ್ಸು ಮಾಡಿದ್ರೆ ಲಕ್ಷಾಧಿಪತಿ ಭಿಕ್ಷಾಧಿಪತಿ ಆಗುತ್ತಾನೆ, ಭಿಕ್ಷಾಧಿಪತಿ ಲಕ್ಷಾಧಿಪತಿ ಆಗುತ್ತಾನೆ.
ಆ ಹ್ಮ್
ದೇವರು ಮನಸ್ಸು ಮಾಡಬೇಕು. ಹಾಗಾಗಿ ಈಗ ದೇವರು ಏನು ಮಾಡ್ತಿದ್ದಾರೆ, ಇದನ್ನೇ ಮಾಡ್ತಾ ಇದ್ದಾರೆ.
ಆ
ಪ್ರಶ್ನೆಗೆ ಎಷ್ಟು ಸುಲಭದ ಅರ್ಥ ನೋಡು.
ಹೌದು.
ಹಾಗಾಗಿ ನೀನು ದೇವರು ಎಲ್ಲಿದ್ದಾನಂತ ಕೇಳಿದ್ರೆ, ಅಮ್ಮ ಎಲ್ಲಿದ್ದಾನಂತ ಹೇಗೆ ಹೇಳಬೇಕು?
ಆ ಹೇಗಿದ್ದಾರೆ? ಯಾವ ಆ ಹ್ಮ್
ನಾವೀಗ ಕಬ್ಬನ್ನು ತಿಂತೇವೆ, ಸಿಹಿ ಅನುಭವ ಆಗುತ್ತದೆ. ಸಿಹಿಯನ್ನು ತೋರಿಸುವಂತ ಯಾರಲ್ಲಿ ಆದ್ರೂ ಕೇಳಿದ್ರೆ ಸಿಹಿಯನ್ನು ತೋರಿಸಲಿಕ್ಕಾಗುತ್ತದ?
ಆಗುವುದಿಲ್ಲ.
ಹಾಗಂತ ಸಿಹಿ ಇಲ್ಲ ಅಂತ ಅರ್ಥವ?
ಆಹಾ ಹ್ಮ್ ಹ್ಮ್
ಅನುಭವ ಆಗುತ್ತದೆ. ಗಾಳಿಯ ಬಣ್ಣ ಯಾವುದು, ಗಾಳಿ ಹೇಗಿರ್ತದೆ ಅಂತ ಒಬ್ಬ ವ್ಯಕ್ತಿ ಕೇಳ್ತಾನೆ. ಗಾಳಿಯನ್ನು ನಮಗೆ ತೋರಿಸುವುದಕ್ಕಾಗುತ್ತದ?
ಆಹಾ ಹ್ಮ್ ಹ್ಮ್ ಹ್ಮ್
ಗಾಳಿಗೆ ಆಕಾರ ಇಲ್ಲ, ಗಾಳಿಗೆ ಬಣ್ಣ ಇಲ್ಲ, ಹಾಗಂತ ಗಾಳಿ ಇಲ್ಲ ಅಂತ ಅರ್ಥ ಅಲ್ಲ, ತಂಪಾದ ಅನುಭವ ನಮಗಾಗುತ್ತದೆ.
ಹೌದು.
ಹಾಗಾಗಿ ಹೇಳ್ತೇನೆ, ದೇವರಿಗೆ ನಿಜವಾದಂತಹ ರೂಪ ಇಲ್ಲ.
ಆ ಹ್ಮ್
ನಾವು ಕಟ್ಟಿಗೆಯನ್ನು ಒಲೆಯಲ್ಲಿ ಇಡ್ತೇವೆ, ಯಾವ ಕಟ್ಟಿಗೆ ಹೇಗೆ ಉರಿಯುತ್ತದೋ ಅದುವೇ ರೀತಿಯ ಬೆಂಕಿ ಬರ್ತದೆ.
ಹ್ಮ್ ಆ ಹ್ಮ್ ಹ್ಮ್
ಭಗವಂತ ಕೂಡ ಹಾಗೆ, ನಾವು ಕಟ್ಟಿಗೆಯೇ ಹಾಗೆ, ನಾವು ಇಡುವ ಕಟ್ಟಿಗೆ ಹೇಗುಂಟು ಅದುವೇ ರೀತಿಯಾದ ಬೆಂಕಿ ಬರ್ತದೆ ಹೊರತು ಆ ಭಗವಂತನಿಗೆ ನಿಜವಾದಂತಹ ರೂಪ ಇಲ್ಲ.
ಹ್ಮ್ ಹ್ಮ್
ಅವನನ್ನು ಕಾಣಬೇಕು ಎಂಬ ಹಾಗೆ ನನ್ನಂತಹ ಋಷಿ ಮನೀಷಿಗಳು ಎಷ್ಟೋ ಮಂದಿಗಳು ಕೂಡ ಪ್ರಯತ್ನ ಮಾಡಿದ್ರು.
ಹ್ಮ್ ಆ
ಆದರೆ ಎಲ್ಲರೂ ನೇತಿ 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 ಎಂಬ ಹಾಗೆ ಹೇಳಿದ್ರು.
ಹ್ಮ್
ಹಾಗೆಂದು ಅವನನ್ನು ತಿಳಿಯುವುದಕ್ಕೆ ಭಾವಿಸುವ ಭಾವುಕರ ಕಣ್ಮನಗಳಿಗೆ ಆಗಸದಲ್ಲಿ ಸಂಚರಿಸುವ ಬೆಳ್ಮುಗಿಡಿನ ಅಂಗಳದಲ್ಲಿದ್ದಾನೆ, ಸಾಗರದಲ್ಲಿ ಆಗುವ ಎತ್ತರ ಬಿತ್ತರಗಳಲ್ಲಿದ್ದಾನೆ, ಕಾಡಿನಲ್ಲಿ ನಡೆದಾಡುವಂತಹ ಮೃಗ ಪಕ್ಷಿಗಳ ನಡೆ ನುಡಿಗಳಲ್ಲಿದ್ದಾನೆ.
ಹ್ಮ್ ಆ ಹ್ಮ್ ಆ ಹ್ಮ್
ಮಾತ್ರ ಅಲ್ಲ, ಮಾಮರದ ಚಿಗುರು ನಡೆಯಲ್ಲಿ ದನಿ ಎತ್ತಿ ಕೂಗುವ ಕೋಗಿಲ ಇಂಪಾದ ಕೂಜನದಲ್ಲಿದ್ದಾನೆ.
ಹ್ಮ್
ಹಾಗಾಗಿ ಸರ್ವವ್ಯಾಪಕನಾದಂಥ ಅವನನ್ನು ನಾವೆಲ್ಲರೂ ಪುರುಷೋತ್ತಮ ಅಂತ ಹೇಳುವುದು.
ಆ ಆ
ಹಾಗಾಗಿ ಪುರುಷೋತ್ತಮ ಎಲ್ಲೆಲ್ಲಿಯೂ ಇಲ್ಲ, ನಮ್ಮ ಹೃದಯ ಮಂದಿರದಲ್ಲೇ ಇದ್ದಾನೆ.
ಹ್ಮ್
ಅವನನ್ನು ನಾವು ಭಕ್ತಿ ಭಾವದಿಂದ ಸ್ತುತಿ ಮಾಡ್ತಾ ಇದ್ರೆ ಖಂಡಿತ ಒಂದಲ್ಲ ಒಂದು ದಿವಸ ನಿನ್ನ ಕಣ್ಣಿಗೆ ಕಂಡೇ ಕಾಣ್ತಾನೆ.
ಆ ಹ್ಮ್ ಹ್ಮ್
ಅವನಿಗೆ ಕಂಡದ್ದು ಹೇಗಮ್ಮ ಹೇಳು.
ಹೇಗೆ ಕಂಡದ್ದು ಹೇಳಬೇಕು ಜನಕ.